ನಮಸ್ಕಾರ. ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ರಾಜ್ಯಾಧ್ಯಕ್ಷರು Srinivas N ಅಂತ. ಇವತ್ತು ಲೈವ್ ಬರೋ ಕಾರಣ ಏನಂದರೆ, ವಿಶೇಷವಾಗಿ ಈ ಮಾಟ ಮಂತ್ರ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ವಾಸ್ತು ಇರ್ಬೋದು, ಇದಕ್ಕೆಲ್ಲ ಅಧಿಪತಿ ಶಿವ. ಇದು 3 ವರ್ಷಕ್ಕೊಮ್ಮೆ ಅಘೋರಿಗಳ ಮಂಡಲ ಅಂತ ಒಂದು ಕಾರ್ಯಕ್ರಮ ನಡೀತದೆ. ಆದರೆ ಪ್ರತಿ ವರ್ಷನೂ ಮಂಗಳೂರಲ್ಲಿ ಕಾಲಭೈರವನ ದೇವಸ್ಥಾನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಅಘೋರಿಗಳಿಂದನೇ ಒಂದು ಕಾರ್ಯಕ್ರಮ ನಡೀತದೆ. ಅಲ್ಲಿ ಪಬ್ಲಿಕ್ ಅಲೋಡ್ ಇರಲ್ಲ. ಇದು 3 ವರ್ಷಕ್ಕೊಂದು ನಡೀತಾ ಇರೋದು. ಈ ಸಲ ಕೇರಳ ಭಾಗದಲ್ಲಿ ಇಟ್ಕೊಂಡಿದ್ದೀವಿ. ಕರ್ನಾಟಕದ ಪ್ರಪ್ರಥಮ ಮಹಿಳಾ ಅಘೋರಿ ಅಮ್ಮನವರ ಮುಖಾಂತರ ನಾಡಿನ ಜನತೆಗೆ ಶುಭ ಸಂದೇಶ ಮತ್ತು ಸಕಲ ದೋಷ ನಿವಾರಣೆ ಉಚಿತವಾಗಿ ಒಂದು ಮಹಾಮಂಡಲ ಹೋಮದ ಮುಖಾಂತರ ಅಮ್ಮನವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು 3 ವರ್ಷಕ್ಕೊಂದ್ಸಲಿ ಮಾತ್ರ ನಡೆಯುವಂಥ ಕಾರ್ಯಕ್ರಮ. ಇಲ್ಲಿ ಏನು ವಿಶೇಷತೆ ಅಂದರೆ, ಈಗ ಕಷ್ಟ ಕಾರ್ಪಣ್ಯಗಳು, ಆಮೇಲೆ ಅವರ ಮನೆ ಸಮಸ್ಯೆ ಇರ್ಬೋದು, ಇಲ್ಲ ಒಂದು ಹಣಕಾಸಿನ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಏನೋ ಇದಕ್ಕಿದ್ದಂಗೆ ಏನೋ ಕೆಲಸ ಕಾರ್ಯ ಮಾಡೋಕೆ ಹೋದಾಗ ಸುಸ್ತು ಅನ್ನೋದು, ಹಂಗೆ ಕೂತ್ಕೊಳ್ಳೋದು, ಆಮೇಲೆ ಅವ್ರ ಹತ್ರ ಎಷ್ಟೇ ದುಡ್ಡಿದ್ರು ಅದನ್ನು ಯಾವ ರೀತಿ ಖರ್ಚು ಉಪಯುಕ್ತವಾಗಿ ಖರ್ಚಾಗೋಂಥದ್ದು ಇರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಾ ಇರ್ತದೆ. ಆಮೇಲೆ ಅವರು ಎದ್ದು ಓಡಾಡ್ಬೇಕಾದ್ರೆ ಆಗಲ್ಲ, ಏನೇ ಒಂದಿದ್ರು ಮಾನಸಿಕವಾಗಿ ಕುಗ್ತಾ ಇರ್ತಾರೆ. ಇದನ್ನ ವಾಮಾಚಾರ ಅಂತೀವಿ ನಮ್ಮಿದ್ರಲ್ಲಿ. ಇದು ವಾಮಾಚಾರ ಇವತ್ತಿದ್ಯಾ ಅಂತ ಕೆಲವರೆಲ್ಲ ಹೇಳ್ತಾರೆ. 100% ಪ್ರೇತಾತ್ಮಗಳಿರೋದು ಸತ್ಯ, ವಾಮಾಚಾರ ನಡೀತಾ ಇರೋದು ಸತ್ಯ. ಇದನ್ನ ನೀವು ಪ್ರೇತಾತ್ಮಗಳಿದ್ಯಾ, ಇದು ಟಿವಿ ಮುಖಾಂತರ ಲೈವ್ ಮುಖಾಂತರ ಎಲ್ಲ ಕೊಡ್ತಾರೆ, ಇಲ್ಲ ಅಂತಲ್ಲ, ನಿಮ್ಗೆ ಅದು ಪರಿಹಾರ ಮಾಡ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಇಲ್ಲಿ ನಾವು ಉಚಿತವಾದ ವ್ಯವಸ್ಥೆನ ಈ 11ನೇ ತಾರೀಕು ಬುಧವಾರ ಉಚಿತವಾಗಿ ನಮ್ಮ ಅಮ್ಮನವರ ಮುಖಾಂತರ ಎಲ್ಲರಿಗೂ ಸಂಕಲ್ಪ ಮಾಡ್ಕೊಳ್ಳೋಕೆ ಆ ಒಂದು ಡಿಸ್ಪ್ಲೇ ಮೇಲೆ ಒಂದು ನಂಬರ್ ಕೊಡ್ತೀವಿ. ಆ ನಂಬರ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಆದಂಥ ಹಣಕಾಸು ಇರಲ್ಲ. ಉಚಿತವಾದ ವ್ಯವಸ್ಥೆನ ಈ ವರ್ಷ ಪ್ರಪ್ರಥಮವಾಗಿ ಅಮ್ಮನವರ ಮುಖಾಂತರ ಹಮ್ಮಿಕೊಂಡಿದ್ದೀವಿ. ಇದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಾಡಿನ ಜನತೆಗೆ ಪ್ರತಿಯೊಂದು ಜಿಲ್ಲೆಗೂ ಮುಟ್ಟಬೇಕು ಅಂತ ನಮ್ಮ ಮುಖಾಂತರ ಮತ್ತೆ ನಮ್ಮ ಒಂದು ಫ್ಯಾಮಿಲಿ ಅಂದರೆ ಜಿಲ್ಲಾಧ್ಯಕ್ಷರುಗಳು, ಅರ್ಚಕರು, ಪ್ರಧಾನ ಅರ್ಚಕರು ಎಲ್ಲರೂ ಒಟ್ಟಾಗಿ ಸೇರಿ ನಿಮಗೆ ಒಂದು ಮಾಹಿತಿ ತಿಳಿಸೋ ಅಂತ ಒಂದು ಇದು ಮಾಡ್ತಾ ಇದ್ದೀವಿ. ಈಗ ಇನ್ನೊಂದು ವಿಶೇಷವಾಗಿ ಏನಂದ್ರೆ, ಈಗ ಇವತ್ತಿನ ಈಗ ನಾವೇನು ಸೂರ್ಯಚಂದ್ರನ್ ನೋಡ್ತಾ ಇದ್ದೀವಿ, ಕಣ್ಣೆದುರುಗಡೆ ಕಾಣ್ತಾ ಇರೋ ದೇವ್ರ ಅದೇ. ಆಮೇಲೆ ಪ್ರಕೃತಿ ಇದರಲ್ಲಿ ಗಾಳಿ ನಾವು ನೋಡೋಕ್ಕಾಗ್ತಾ ಇಲ್ಲ ಅಲ್ವಾ? ಈ ಹಿಡಿಯೋಕ್ಕಾಗತ್ತಾ ಇಲ್ಲ. ಈಗ ಪ್ರೇತಾತ್ಮ ಅಂದ್ರೆ ಇಲ್ಲ, ಇವೆಲ್ಲ ಬೊಗಸು ಈ ತರ. ಇದು ನೀವು ನೋಡ್ಬೇಕಂದ್ರೆ ಗಾಣಿಗಾಪುರ ಗುಲ್ಬರ್ಗ, ಅಲ್ಲಿ 7 ನದಿಗಳ ಸೇರ ಅಂತ ಒಂದು ದಿವ್ಯಕ್ಷೇತ್ರ. ಆಮೇಲೆ ಮಾನಸಿಕವಾಗಿ ಯಾರೇ ಕುಂದಿದ್ರು ಇಲ್ಲಿ ಸುಮ್ಮನೆ ಆಡಂಬರವಾಗಿ ಒಂದು ಜ್ಯೋತಿಷ್ಯ ಬೋರ್ಡ್ ಹಾಕೊಂಡು ಕೂತ್ಕೊಂಡು ಎಲ್ಲರೂ, ನಾನು ನೇರವಾಗಿ ಮಾತಾಡ್ತೀನಿ, ಬೇಕಾದ್ರೆ ಅವ್ರು ನೇರವಾಗಿ ಸಂಪರ್ಕಿಸ್ಲಿ. ಈಗ ನಿಮ್ಮಲ್ಲಿ ಆ ಶಕ್ತಿ ಇದ್ರೆ ಜನ ಅವ್ರಾಗ ಅವರೇ ಹುಡುಕೊಂತಾರೆ. ನೀವು ಟಿವಿಲಿ ಅಡ್ವರ್ಟೈಸ್ಮೆಂಟ್ ಕೊಡೋ ಅಂತ ನೆಸೆಸಿಟಿ ಇರಲ್ಲ. ಆ ಶಕ್ತಿ ನಿಮ್ಮಲ್ಲಿ ಇದ್ರೆ, ನೀವು ಒಬ್ರಿಗೆ ಒಂದು ಒಳ್ಳೇದು ಮಾಡಿದ್ರೆ ಅವರೇ 10 ಜನ ಕರ್ಕೊಂಬರ್ತಾರೆ. ಇವತ್ತು ನೀವು ಇದೇ ಗಾಣಿಗಾಪುರದಲ್ಲಿ ಹೋದ್ರೆ ಆ ಪ್ರೇತಾತ್ಮಗಳನ್ನ ಕಣ್ಣೆದುರುಗಡೆ ನೋಡ್ಬೋದು. ಇವತ್ತು ವಿಶೇಷವಾಗಿ ನಮ್ಮ ದತ್ತಾತ್ರೇಯ ಆ ಪಾದ ಮುಟ್ಟಿದ್ರೆ, ಇವತ್ತು ನಾವು ಮನುಷ್ಯರು ಪಾದ ಏನು ಮುಟ್ತೀವಿ ಆ ಫೀಲ್ ನಮ್ಗೆ ಆಗ್ತಾ ಇದೆ, ಆ ಅನುಭವ ಆಗುತ್ತೆ. ಆಮೇಲೆ ಪ್ರತಿಯೊಬ್ರಿಗೂ ಒಂದು ವಿಶೇಷವಾಗಿ ನಮ್ಮ ಅಘೋರಿ ಇದ್ರ ಮುಖಾಂತರ ಅಘೋರಿಲೇ 3 ಪಂಗಡ ಇದೆ. ಅದರಲ್ಲೂ ದುಡ್ಡು ಮಾಡೋರು ಇದ್ದಾರೆ. ಲಾಸ್ಟ್ನೇ ಪಂಗಡನೇ ಅವರು ಭಿಕ್ಷಾಟನೆ ಇದ್ರದ್ದೆಲ್ಲ ಮಾಡ್ಕೊಂಬರ್ತಾರೆ ಅವರು. ಅದರಲ್ಲಿ ಎರಡನೇ ಪಂಗಡ ಇರೋರು ಫಸ್ಟ್ನೇ ಇವ್ರಿಗೆ ಪಾದ ಸೇವೆ ಮಾಡ್ಕೊಂಡು ಇರೋ ಅಂಥವ್ರು. ಇದರಲ್ಲೂ ಚೇಂಜ್ ಅಪ್ ಇದೆ, ಇಲ್ಲ ಅಂತಲ್ಲ. ಬಟ್ ನಮ್ಮ ಅಘೋರಿ ಮಹಾಮಂಡಲ ವರ್ಷಕ್ಕೊಂದ್ಸಲಿ ಕಾಲಭೈರವ ದಿವ್ಯಕ್ಷೇತ್ರ ಮಂಗಳೂರಲ್ಲಿ ಕದ್ರಿ ಮಂಜುನಾಥ ದಿವ್ಯಕ್ಷೇತ್ರ ಪಕ್ಕದಲ್ಲಿ ಪ್ರತಿ ಅದು ಜನಕ್ಕೆ ಪಬ್ಲಿಕ್ ಅಲೋಡ್ ಇಲ್ಲ. ಅಂತಾರಾಷ್ಟ್ರೀಯ ಎಲ್ಲ ಅಘೋರಿಗಳು ಬಂದು ನಡೆಸೋ ಅಂಥ ಕಾರ್ಯಕ್ರಮ ಅದು.